ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು ಅಂದರೆ ಅದು ಗೋವಾ. ಭಾರತದ ಪಶ್ಚಿಮ ಕರಾವಳಿಯಲ್ಲಿರೋ ಇದು ಉತ್ತರದಲ್ಲಿ ಮಹಾರಾಷ್ಟ್ರ, ಪೂರ್ವ ಮತ್ತು ದಕ್ಷಿಣದಲ್ಲಿ ಕರ್ನಾಟಕ ಹಾಗೂ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದೆ. ಇದು ವಿಸ್ತೀರ್ಣದಲ್ಲಿ ಗೋವಾ ಭಾರತದ ಅತಿ ಚಿಕ್ಕ ರಾಜ್ಯ ಹಾಗೂ ಜನಸಂಖ್ಯೆಯಲ್ಲಿ ನಾಲ್ಕನೇ ಅತಿ ಸಣ್ಣ ರಾಜ್ಯ ಆಗಿದೆ. ಇದರ ವಿಸ್ತೀರ್ಣ ಮೂರು ಸಾವಿರದ ಏಳ್ನೂರ ಎರಡು ಚದರ ಕಿಲೋಮೀಟರ್ ಇದೆ. ಎರಡ್ ಸಾವಿರದ ಇಪ್ಪತ್ತರ ಜನಗಣತಿಯ ಪ್ರಕಾರ ಜನಸಂಖ್ಯೆ ಹದಿನೈದು ಲಕ್ಷದ ಎಂಬತ್ತಾರು ಸಾವಿರದ ಎರಡ್ನೂರ ಐವತ್ತಿದೆ. ಗೋವಾದ ರಾಜಧಾನಿ ಬಂದ್ಬಿಟ್ಟು ಪಣಜಿ ಹಾಗೂ ವಾಸ್ಕೋಡಿಗಾಮ ಅತಿ ದೊಡ್ಡ ನಗರ ಆಗಿದೆ. ಈ ಪ್ರದೇಶದಲ್ಲಿ ವ್ಯವಸಾಯದ ಜೊತೆಗೆ ಮೀನುಗಾರಿಕೆನೂ ಕೂಡ ಇಲ್ಲಿಯ ಜನರ ಒಂದು ಮುಖ್ಯ ಕಸಬಾಗಿದೆ. ಗೋವಾದಲ್ಲಿ ಖನಿಜ ಸಂಪತ್ತು ಹೇರಳ ಆಗಿದೆ. ಕಬ್ಬಿಣದ ಅದಿರು, ಕೆಳಶ್ರೇಣಿಯ ಮ್ಯಾಂಗನೀಸ್ ಅದಿರು ಮತ್ತು ಬ್ಯಾಕ್ಸೈಟ್ ಇವು ವಿಶೇಷ ಆಗಿದ್ದಾವೆ. ಭಾರತದಿಂದ ರಫ್ತಾಗ್ತಾ ಇರೋ ಕಬ್ಬಿನ ಅದಿರಿನಲ್ಲಿ ಸುಮಾರು ಅರ್ಧದಷ್ಟು ಭಾಗ ಗೋವಾದಿಂದ ರಫ್ತಾಗ್ತಾ ಇದೆ. ಗೋವಾ ಭಾರತದಲ್ಲೇ ಅತ್ಯಂತ ಶ್ರೀಮಂತ ರಾಜ್ಯ ಆಗಿದೆ. ಇಲ್ಲಿನ ಜಿ ಡಿ ಪಿ ಭಾರತದ ಸರಾಸರಿ ಜಿ ಡಿ ಪಿಗಿಂತ ಎರಡೂವರೆ ಪಟ್ಟು ಹೆಚ್ಚಿದೆ.